Hi guys, welcome back to my YouTube channel. So ಇವಾಗ ಆಲ್ರೆಡಿ ನಾನು ಆಂಟಿ ಮನೇಲಿ ಇದ್ದೀನಿ. ಸೊ ಇಲ್ಲಿಂದ ಅರ್ಪಿತಾ ಮದುವೆ ಜರ್ನಿ ಸ್ಟಾರ್ಟ್ ಆಗುತ್ತೆ. ಮನೆಯೆಲ್ಲ ಪೇಂಟಿಂಗ್, ಕ್ಲೀನಿಂಗ್ ಎಲ್ಲ ಆಗಿದೆ. ಕೆಳಗಡೆ ಎಲ್ಲ ರಂಗೋಲಿನೂ ಹಾಕಿದ್ದಾರೆ ಆಂಟಿ. ನೋಡಿ, ಮದುವೆ ಹೆಣ್ಣು ಕುತ್ಕೊಂಡು ಪೂರಿ ತಿಂತಿದ್ದಾಳೆ. ಕತ್ಲೆ ಕಾಣಿಸ್ತಾ ಇಲ್ಲ, ಕರೆಂಟ್ ಇಲ್ಲ. ಸೊ ನಾನು ಅಣ್ಣನ ಮದುವೆ ಎಲ್ಲ ಮುಗಿಸ್ಕೊಂಡು ನಾನು ಡೈರೆಕ್ಟಾಗಿ ಇಲ್ಲಿಗೆ ಬಂದಿದ್ದೀನಿ. ಸೊ ನೋಡ್ಬೇಕು ಇಲ್ಲಿ ಮದುವೆ ಕಾರ್ಯಗಳು, ಕೆಲಸಗಳು ಹೇಗೆ ನಡೆಯುತ್ತೆ ಅಂತ. ಕರೆಂಟ್ ಇಲ್ಲ, ಹೀಗಾದ್ರೆ ಬೆಳಕು ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಬನ್ನಿ. ಮದ್ ಇವಾಗ ಸಂಜೆ ಊಟಕ್ಕೆ ಚಪಾತಿ ಎಣ್ಗಾಯಿ ಪಲ್ಯ ಮಾಡೋಣ ಅಂತ. Welcome back to my YouTube channel. So ಇವತ್ತೊಂದು ಶಾಸ್ತ್ರ ಇದೆ ಅರ್ಪಿತಾ ಅವ್ರದ್ದು. ಸೊ ನಾವೆಲ್ಲ ರೆಡಿಯಾಗಿ ನಿಂತಿದ್ವಿ. ಗಂಡಿನ ಮನೆ ಕಡೆ ಬರ್ತಿದ್ದಾರೆ. ಅರ್ಪಿತಾ ಒಳಗಡೆ ಇದ್ದಾಳೆ, ಅವಳು ಇನ್ನೂ ರೆಡಿನೇ ಆಗಿಲ್ಲ, ಹಾಗೆ ಸುಮ್ಮನೆ ನಿಂತಿದ್ದಾಳೆ. ಸೊ ನಾನು ಫುಲ್ ಸ್ಯಾರಿ ವೇರ್ ಮಾಡ್ಕೊಂಡಿದ್ದೀನಿ ಇವತ್ತು. ಇದು ಅರ್ಪಿತಾ ನಿನ್ ಯಾರ ಸ್ಯಾರಿ? ಯಾವ ಯಾರ್ದು ಸ್ಯಾರಿ ಅಂದ್ರೆ ಅರ್ಪಿತಿಂದ ಸ್ಯಾರಿ. ನಾನು ಸ್ಯಾರಿ ತಂದಿರಲಿಲ್ಲ, ಅರ್ಪಿತಿನ ಸ್ಯಾರಿನೇ ಹಾಕೊಂಡಿದ್ದೀನಿ.
ಇದೆಲ್ಲ ಗಂಡಿನ ಮನೆ ಕಡೆಯವ್ರು ತಂದಿದ್ರು ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇವರೆಲ್ಲ ಗಂಡಿನ ಮನೆ ಕಡೆಯವರು. ಇವಾಗೆಲ್ಲ ಇವರೆಲ್ಲ ಎದ್ಬಿಟ್ಟು ದೇವಸ್ಥಾನದ ಹತ್ರ ಹೋಗ್ತಿದ್ದಾರೆ. ದೇವಸ್ಥಾನದ ಹತ್ರ ಅಲ್ಲಿ ಸ್ವಲ್ಪ ಶಾಸ್ತ್ರಗಳು ಮಾಡ್ತಾರೆ. ಮುಂದೆ ಮಾಡೋ ಶಾಸ್ತ್ರಗಳಿಗೆಲ್ಲ ಎಷ್ಟೆಷ್ಟು ದುಡ್ಡು ಏನೇನು ಅಂತ ಹೇಳ್ಬಿಟ್ಟು ಕಟ್ಟಿಸ್ಕೊತಾರೆ. ಅವ್ರ ಕಡೆಯವರು ಸ್ವಲ್ಪ ಜನ, ನಮ್ಮ ಕಡೆ ಸ್ವಲ್ಪ ಜನ, ಎಲ್ಲರೂ ಇಲ್ಲೇ ಇರ್ತಾರೆ. ಸೊ ಅದನ್ನು ನಮ್ಮ ಭಾಷೆಯಲ್ಲಿ ಬೇರೆ ಹೇಳ್ತಾರೆ, ಕನ್ನಡದಲ್ಲಾದರೆ ಬೆಲ್ಲ ತಿನ್ನೋದು ಅಂತ ಹೇಳ್ತಾರೆ. ಮದುವೆಗಿಂತ ಮುಂಚೆ ಸಿಹಿ ತಿನ್ನೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಅವ್ರ ಊರಿಂದ ನಮ್ಮೂರಿಂದ ಸ್ವಲ್ಪ ಜನ ಇರ್ತಾರಲ್ವ. ಸೊ ಇವರೆಲ್ಲ ಒಂದು ಸ್ವಲ್ಪ ಕತೆಗಳು ಹೇಳ್ತಾರೆ. ಆಗಿನ ಕಾಲದಲ್ಲಿ ಈಗೆಲ್ಲ ಯಾಕೆ ಮಾಡಿದ್ರು, ಅತ್ತೆ ಸೊಸೆ ಅಂದರೆ ಏನು, ಗಂಡ ಹೆಂಡತಿ ಅಂದರೆ ಏನು, ಮಾವ ಮತ್ತು ಅತ್ತೆ ಸೊಸೆ ಅಂದರೆ ಏನು, ಆ ಥರ ಮನೆಗೆ ತಂದ್ಕೊಳ್ಳೋ ಹೆಣ್ಣಿನ ಬಗ್ಗೆ ಯಾವ್ಯಾವ ಥರ ಅವಾಗೆಲ್ಲ ಹೇಳಿದರು, ಇವಾಗ ಯಾವ ಥರ ಇದೆ, ಟ್ರೆಂಡಿಂಗಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಅದನ್ನ ಉದಾಹರಣೆಯಿಂದ ಅವರು ಅಂದರೆ ಒಂದು ಊರಿನ ನಾಯಕರು ಇರ್ತಾರಲ್ವ, ಸೊ ಅವರು ಅವ್ರು ಅದನ್ನು ಹೇಳ್ತಿರ್ತಾರೆ. ಕೆಲವರು ಅದನ್ನು ಕ್ವಶನ್ ಮಾಡ್ತಾ ಇರ್ತಾರೆ, ಇದು ಯಾಕೆ ಹಂಗಾಯ್ತು, ಅದು ಯಾಕೆ ಹಂಗಾಯ್ತು ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಆದಮೇಲೆ ಗಂಡಿನ ಕಡೆಯವ್ರಿಗೆಲ್ಲ ನಾವೆಲ್ಲ ಊಟ ಹಾಕಿದ್ದಾಯಿತು. ಸೊ ನಾನು ಅರ್ಚನಾ ಅಂದರು ಫುಲ್ ಊಟ ಬಡಿಸಿ ಫುಲ್ ಸುಸ್ತಾಗಿತ್ತು. ಫೈನಲಾಗಿ ಅವರೆಲ್ಲ ಹೋದಾದ್ಮೇಲೆ ನಾವು ಇಷ್ಟು ಜನ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಅವ್ರದ್ದೆಲ್ಲ ಊಟದ ಕ್ಲಿಪ್ ಎಲ್ಲ ತೊಗೊಳಕ್ಕಾಗಲ್ಲ, ಸುಮ್ಮನೆ ಯಾಕೆ ಎಲ್ಲರೂ ಒಂದೇ ಥರ ಇರಲ್ಲ ಅಲ್ವಾ. ಸೊ ನಾವು ನಮ್ಮ ಮನೆಯವ್ರದ್ದು ನೋಡಿ, ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಆ ಕಡೆ ಚಿನ್ನು ಊಟ ಮಾಡ್ತಾ ಇದ್ದಾನೆ. ಅವನು ಎಲ್ಲೆಲ್ಲಿ ತಿನ್ನಲ್ಲ, ಅಭ್ಯಾಸ ಇಲ್ಲ ಅಂತಲ್ಲ.
ಗಾಯ್ಸ್, ಸೊ ಮಾರ್ನಿಂಗ್ ಫಂಕ್ಷನ್ ಎಲ್ಲ ಮುಗೀತು. ಇವಾಗ ನೈಟ್ ಊಟ ಮಾಡ್ತಾ ಇದ್ವಿ. ನಾನು, ಅರ್ಚನಾ, ಅರ್ಪಿತಾ ಯಾವಾಗಿದ್ರು ಒಂದೇ ತಟ್ಟೆಲ್ಲೇ ಊಟ ಮಾಡೋದು ಒಟ್ಟಿಗೆ ಇದ್ರೆ. ಏನ್ ಮಗ್ನೆ ಹಾಯ್ ಮಾಡ್ತಿದ್ದಾಳೆ ಸಿಹಿ. ಎಲ್ಲಿ ಹೋಗಿದ್ರಿ ಇಷ್ಟೋ ತನಕ? ಆಚೆ ಹೋಗಿದ್ದಾ? ಏನಮ್ಮ ಊಟ ಮಾಡಿ ಊಟ ಮಾಡಿ ಮತ್ತೆ ಸಿಗ್ತೀನಿ. ಬಾಯ್.
ಇದು ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಅರ್ಪಿತಾ ಅವ್ರದ್ದು ಬ್ಲೌಸ್ ಎಲ್ಲ ಹೊಲಿಯಕ್ಕೆ ಹಾಕಿದ್ಲಲ್ವ ಮದುವೆದು, ಸೊ ಅದನ್ನೆಲ್ಲ ಹೋಗಿ ಇಸ್ಕೊಬಂದ್ವಿ. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಅವಳದೇ ಬ್ಲೌಸು, ಹಾಗೆ ಸ್ವಲ್ಪ ಆಂಟಿದು ಇದೆ, ಅರ್ಚನಂದು ಇದೆ. ಬ್ಲೌಸ್ ಎಲ್ಲ ತುಂಬ ಚೆನ್ನಾಗಿ ಹೊಲಿಸಿದ್ಲು. ಸ್ವಲ್ಪ ಎಲ್ಲ ಬ್ಲೌಸು ಫಿಟ್ಟಿಂಗ್ ಆಗ್ತಿತ್ತು. ನಾನು ಹೇಳ್ತಾ ಇದ್ದೆ ಅವಳಿಗೆ, ಹಾಕಿ ನೋಡು ಯಾಕೋ ಬ್ಲೌಸ್ ಎಲ್ಲ ಫಿಟ್ ಆಗೋ ಥರ ಇದೆ ಅಂತ ಹೇಳ್ಬಿಟ್ಟು. ಎರಡು ಹುಕ್ಸ್ ಆಗದೆ ಇರೋಷ್ಟು ಫಿಟ್ ಆಗಿತ್ತು.
ಎಲ್ಲ ಆಲ್ಮೋಸ್ಟ್ ಅವಳದೇ ಬ್ಲೌಸು, ನಾನು ತೋರಿಸ್ತಿರೋದು ಅವಳದೇ ಬ್ಲೌಸು. ಇದು ಆ್ಯಕ್ಚುಲಿ ಇದು ರಿಸೆಪ್ಷನ್ದು. ಅವ್ರ ಮನೆಯಲ್ಲಿ ಅರ್ಪಿತಂದು ಮೂರು ರಿಸೆಪ್ಷನ್ ಇದೆ. ನೈಟ್ ಒಂದು ರಿಸೆಪ್ಷನ್ನು, ಮಾರ್ನಿಂಗ್ ಒಂದು ರಿಸೆಪ್ಷನ್, ಮತ್ತು ಗಂಡನ ಮನೇಲಿ ಒಂದು ರಿಸೆಪ್ಷನ್ನು. ಹಾಗಾಗಿ ಅವಳು ಮೂರು ಸ್ಯಾರಿನೂ ಚೆನ್ನಾಗಿ ಹೊಲಿಸಿದ್ಲು.
Hi guys, welcome back to my YouTube channel. ಇವತ್ತು ಅರ್ಪಿತ್ ಅವ್ರದ್ದು ಅಕ್ಕಿ ಶಾಸ್ತ್ರ, ಸೊ ಅದಕ್ಕೆ ಅವಳು ರೆಡಿಯಾಗಿ ನಿಂತಿದ್ದಾಳೆ. ಹಾಗೆ ನಮ್ ಕಡೆ ಅಂದ್ರೆ ಲಂಬಾಣೀಸಲ್ಲಿ ಹೆಣ್ಣಿಗೆ ಗೆಜ್ಜೆ ಕಟ್ಟೋದು ಒಂದು ಶಾಸ್ತ್ರ ಇರುತ್ತೆ, ಅದೊಂದು ಶಾಸ್ತ್ರ. ಇವತ್ತು ಎಲ್ಲ ಶಾಸ್ತ್ರ ಮಾಡ್ತಿದ್ದಾರೆ. ಸೊ ಅದಕ್ಕೆ ಇವ್ಳು ರೆಡಿಯಾಗಿ ನಿಂತಿದೀವಿ, ನಾವು ಸುಮ್ಮನೆ ಡ್ರೆಸ್ ಹಾಕೊಂಡಿದೀವಿ.
ಅಂಜಲಿಂದ ಕಾಡ್ರಿ
ನೋಡಿ, ನಿದ್ದೆ ಮಾಡಿಲ್ಲ ನಿದ್ದೆ ಮಾಡಿಲ್ಲ. ಅಮ್ಮ ಬಂದಿದ್ದಾರೆ ಮಧ್ಯಾಹ್ನ. ಅರ್ಚನಾ ನಾನು ಇಬ್ರು ಇನ್ನೂ ರೆಡಿ ಆಗಿಲ್ಲ, ಸುಮ್ಮನೆ ನಿಂತಿದೀವಿ. ಅರ್ಪಿತಾ ರೆಡಿಯಾಗಿ ನಿಂತಿದ್ದಾಳೆ.
ಸೊ ಇದೆಲ್ಲ ಅಕ್ಕಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಮತ್ತು ಗೆಜ್ಜೆ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇವತ್ತೇ ಗೆಜ್ಜೆ ಕಟ್ತಾರೆ, ಚಪ್ರನೂ ಇವತ್ತೇ ಹಾಕ್ತಾರೆ. ಶನಿವಾರ ದಿನ ಹಾಕೋ ಹಾಗಿಲ್ಲ, ಸೊ ಇವತ್ತೇ ಹಾಕ್ತಾರೆ ಶುಕ್ರವಾರ ದಿನ. ಸೊ ಇವಾಗ ಅರ್ ಅರ್ಪಿತಕ್ಕ ಅಕ್ಕಿ ಪೂಜೆ ಮಾಡ್ತಾ ಇದ್ದಾಳೆ. ನನಗೆ ಬಾಯಿಗೆ ಬರೀ ಅರ್ಚನಾ ಅರ್ಚನಾ ಅರ್ಚನಾನೇ ಬರ್ತಿರ್ತಾಳೆ. ಅರ್ಪಿತಾ ಸ್ವಲ್ಪ ಲೆಸ್ಸು, ಪಾಪಿ ಪಾಪಿ ಅಂತ ಕರಿತೀನಲ್ವಾ, ಸೊ ಅದಕ್ಕೆ ಅರ್ಚನಾ ಅರ್ಚನಾ ಅಂತಲೇ ಬೈ ಬರ್ತಿರ್ತಾಳೆ. ಸೊ ಇವಾಗ ಅಕ್ಕಿ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಗೆಜ್ಜೆ ಕಟ್ತಾರೆ. ಗೆಜ್ಜೆ ಕಟ್ಟಾದ್ಮೇಲೆ ಅವಳಿಗೆ ಅಳೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾರೆ. ಅಳೋದು ಅಂದರೆ ನಮ್ಮ ಕಡೆ ಅದೊಂದು ಹೇಳ್ಕೊಂಡು ಹೇಳೋಂಗೆ ತಮ್ಮ ಫೀಲಿಂಗ್ಸ್ನ ಹೇಳ್ಕೊಂಡು ಹೇಳ್ಕೊಂಡು ಅಳಬೇಕು.
ಗೆಜ್ಜೆ ಪೂಜೆ, ಅಕ್ಕಿ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟ್ ಚಪ್ರದ ಪೂಜೆ. ಸ್ಯಾಟರ್ಡೆ ಚಪ್ರ ಹಾಕ ಹಾಗಿಲ್ವಲ್ಲ, ಸೊ ಅದಕ್ಕೆ ಒಂದು ಗೂಟ ನೆಟ್ಟಿಸ್ಬಿಟ್ಟು ಅದಕ್ಕೆ ಪೂಜೆ ಮಾಡಿಸ್ತಾರೆ. ನಮ್ ಕಡೆ ತುಂಬಾ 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 ಶಾಸ್ತ್ರಗಳು ಮಾಡ್ತಾರೆ. ಯಪ್ಪ ದೇವ, ಅಳ್ಸೋದು ಒಂದ್ ಶಾಸ್ತ್ರ ನಮ್ ಕಡೆ. ಎಷ್ಟು ಅಳ್ತಾರೆ ಅಂದ್ರೆ ಅಜ್ಜಿದಿರು ಆಂಟಿದಿರು ಎಲ್ಲ. ನೋಡಿ, ಪ್ರಜ್ವಲ ಫುಲ್ ಮ್ಯಾನೇಜ್ಮೆಂಟ್ ತಗೊಂಡಿದ್ದಾನೆ ಚಪ್ರ ಹಾಕಕ್ಕೆ. ಅದೇ ಗೆಜ್ಜೆ ನಾನೊಂದ್ ಕಟ್ಟಿದ್ದು, ಇನ್ನು ಒಂದು ಆಂಟಿ ಕಟ್ಟಿದ್ದು. ಇವಾಗ ಗೆಜ್ಜೆ ಕಟ್ಟಿದ್ಮೇಲೆ ನಮ್ ಕಡೆ ಮದ್ವೆ ಹೆಣ್ಣು ಅಂತ ಆಗೋದು ಗೆಜ್ಜೆ ಕಟ್ಟಿದ್ಮೇಲೆ. ತೋರ್ಸು ಪಿಪಿ. ಅದೇ ಗೆಜ್ಜೆ ಅದ್ಕೆ ಆದವ್ರು ಗೆಜ್ಜೆ ಕಟ್ಬೇಕು. ವರ್ಷೇಲಿ ನನ್ಗೆ ನಾನು ಇವಳಿಗೆ ಅತ್ಕೆ ಆಗ್ಬೇಕು, ನನ್ನ ಹಸ್ಬೆಂಡ್ ಇವ್ರಿಗೆ ಅಣ್ಣ ಆಗ್ಬೇಕು ವರ್ಷೇಲಿ. ಸೊ ಅದಕ್ಕೆ ನಾನೇ ಗೆಜ್ಜೆ ಕಟ್ಟಿದ್ದು. ಇವಾಗ ಅರ್ಚನಾ ಸಾರಿ ಅರ್ಪಿತಾ ಗೆಜ್ಜೆ ಏನೋ ಚಪ್ರ ಪೂಜೆ ಮಾಡಕ್ ಹೋಗ್ತಾ ಇದ್ದಾಳೆ.
ಇವಾಗ ಅರ್ಪಿತಾ ಚಪ್ರ ಪೂಜೆ ಬಂದ್ಲು ಮಾಡೋಕ್ಕೆ. ಸೊ ಅವಳು ಆಲ್ರೆಡಿ ತುಂಬ ಟಯರ್ಡ್ ಆಗಿದ್ಲು. ಅವಳಿಗೆ ಫಸ್ಟೇ ಹುಷಾರಿರಲಿಲ್ಲ. ಟೂ ಡೇಸಿಂದನೇ ಅವಳಿಗಾಗಲೇ ಜ್ವರ, ಶೀತ, ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಿತ್ತಲ್ವ. ಸೊ ಹಾಗಾಗಿ ಅವಳ ಕೈಲಿ ಪೂಜೆ ಮಾಡಿಸಿದ್ರು. ಇವ್ರು ಪೂಜೆ ಮಾಡಾದ್ಮೇಲೆ ಏನೇನು ಮಾಡಬೇಕು ಅದು ಚಪ್ರ ಹಾಕಬೇಕು, ಅವ್ರು ಹಾಕ್ಕೊತಾರೆ. ಇವ್ರು ಬರೀ ಒಂದು ಪೂಜೆ ಒಂದು ಮಾಡಿಬಿಟ್ಟು ಬಂದು. ಅವ್ರು ನಮ್ಮ ಸರೋಜ ಅಂದರೆ ಅರ್ಪಿತಾ ಅರ್ಚನಾ ಅವ್ರ ಅಮ್ಮ, ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡಿರೋರು.
ಇವತ್ತಿಂದು ಪೂಜೆ ಇಷ್ಟು, ಚಪ್ರ ಹಾಕೋದು ಇವತ್ತಿಂದು ಪೂಜೆ. ನಾಳೆಗೇನು ಇಲ್ಲ, ಸ್ಯಾಟರ್ಡೆ ಏನೂ ಇರಲ್ಲ. ಇನ್ನು ಸಂಡೇ ಅರ್ಶಿನ ಶಾಸ್ತ್ರ ಇದೆ. ಅರ್ಶಿನ ಶಾಸ್ತ್ರ ಆದ್ಮೇಲೆ ಅರ್ಪಿತನ್ನ ಚೌಟ್ರಿ ಕರ್ಕೊಂಡು ಹೋಗೋದು ಸೀದಾ. ಅಲ್ಲಿಂದ ಅಲ್ಲಿ ಗಂಡನ ಮನೆ ಕಳ್ಸಿಬಿಟ್ಟು ಬರೋದು, ಬಾಯ್ ಬಾಯ್ ಅಂತ ಹೇಳಿ. ಬರೇ ಕುತ್ಕೋ. ನೋಡಿ ನಮ್ ಕಡೆ ಇದೊಂದ್ ಶಾಸ್ತ್ರ. ಇವಾಗ ಇದನ್ ತೆಗಿಯಂಗಿಲ್ಲ ಅರ್ಪಿತಾ, ಹಿಂಗೆ ಇದನ್ನ ಯಾವಾಗ್ಲೂ ಹಿಂಗ ಹಾಕೊಂಡೇ ಇರ್ಬೇಕು ತಲೆ ಮೇಲೆ. ನಮ್ಮ ಆಂಟಿ ಹತ್ತು ಹತ್ತು ಸುಸ್ತಾಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಅಂಜಲಿಗ್ ಮನೇಲಿ ಡ್ರೆಸ್ ಇಲ್ಲ. ನಮ್ಮ ಅಂಜಲಿಗ್ ಮನೇಲಿ ಡ್ರೆಸ್ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಅವಳು ನೈಟ್ ಇಲ್ಲ ಇರ್ತಾಳೆ ಯಾವಾಗ್ಲೂ.
ದಯವಿಟ್ಟು ಫ್ರೆಂಡ್ಸ್, ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ, ಅದಕ್ಕೆ ನಾವು ಡ್ರೆಸ್ ಹಾಕೊಂಡಿದ್ದೀವಿ.
Welcome to my YouTube channel.
ಹಾ,
ನಮ್ದು ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ.
ಅಮ್ಮ ಎಂತ ನಾಟಕ ಮಾಡ್ತಿದ್ದಾರೆ ಅಂತ. ನಮ್ ಸರೋಜ ಅವಳ ಮಗಳಿಗೆ ಅದೇನು ನಮ್ಮಮ್ಮ ಹಾರ ಪರೋ ಏನ್ ದಿಂಡು ದಿಂಡು ಕಟ್ತಾ ಇದ್ದಾರೆ. ಅಮ್ಮ ಸ್ವಲ್ಪ ಜಾಸ್ತಿ ಹಾಕಮ್ಮ ನಮ್ ಜಡೆಗೆ. ಮದ್ವೆ ಹೆಣ್ಣಿಗೆ ಹುಷಾರಿಲ್ಲ ಫ್ರೆಂಡ್ಸ್,
ನಿಮಗೆ ನಿಮಗೆ ಯಾವಾಗ ನಾಳೆ ಹಾಕಂತೀರ?
ನಾಳೆನೂ ಬೇಕು ಮುಹೂರ್ತ.
ನೆಕ್ಸ್ಟ್ ಬಂದುಬಿಟ್ಟು ಸಿಂಧು ಆಂಟಿಗೆ ನಮ್ಮ ಜಯಗೆ ಮೆಹಂದಿ ಬಿಡಿಸ್ತಾ ಇದ್ದಾರೆ. ಈ ಕಡೆ ಇಲ್ಲಿ ಬಂದುಬಿಟ್ಟು ಮದುವೆ ಹೆಣ್ಣಿಗೆ ಭಾವನಾ ಅವ್ರು ಮೆಹಂದಿ ಬಿಡಿಸ್ತಾ ಇದ್ದಾರೆ. ತುಂಬ ಪೇಷನ್ಸಿಂದ ತುಂಬ ನಿಧಾನವಾಗಿ ನೋಡ್ಕೊಂಡು ನೋಡ್ಕೊಂಡು ಬಿಡಿಸ್ತಾ ಇದ್ದಾಳೆ ಪಾಪ. ತುಂಬ ಹೊತ್ತಾಯಿತು ಆಲ್ರೆಡಿ ಅವ್ರು ಕೂತ್ಕೊಂಡು. ಮತ್ತು ಆಂಟಿ ಆದಮೇಲೆ ನೆಕ್ಸ್ಟ್ ಇನ್ನೊಬ್ಬರು ಆಂಟಿಗೆ ಸಿಂಧು ಮೆಹಂದಿ ಬಿಡಿಸ್ತಾ ಇದ್ದಾಳೆ. ನಾನು ಅವಳ ಹತ್ರನೇ ಬಿಡಿಸ್ಕೋಬೇಕು. ನೆಕ್ಸ್ಟ್ ಇದೆಲ್ಲ ಆದಮೇಲೆ ನೈಟ್ ಎಲ್ಲರೂ ಆಚೆಗಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಮಾತು ಮಾತಾಡ್ತಾ ಇದ್ರು. ನಮ್ಮ ಪುನಿ ನೋಡಿ ನೆಕ್ಸ್ಟ್ ಯಾವ ಥರ ಹೇಳ್ತಾನೆ, ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಅಂತಲೇ ಹೇಳ್ತಿರ್ತಾನೆ ಯಾವಾಗ್ಲೂ. ಒಂದೊಂದು ವಿಡಿಯೋ ಕ್ಲಿಪ್ ಇದೆ, ಹಾಕ್ತೀನಿ ನಾನು ಅದನ್ನು. ನೋಡಿ ಅರ್ಪಿತಾ ಹೇಗೆ ಕೂತಿದ್ದಾಳೆ. ನಮ್ಮ ನೇತ್ರಮ್ಮ ಮೆಹಂದಿ ಬಿಡಿಸ್ಕೊತಾ ಇದ್ದಾರೆ. ಅವಳು ಲೇಟಾಗಿ ಬಂದಳು, ಸಂಜೆ ಬಂದರು. ಅದಕ್ಕೆ ಈ ಕಡೆ ಎಲ್ಲ ನಮ್ಮ ಅಜ್ಜಿದಿರು ಕೂತ್ಕೊಂಡು ನೋಡ್ತಾ ಇದ್ದಾರೆ ನಾವು ಮಾತಾಡೋದೆಲ್ಲ. ಸೊ ಚಪ್ರ ಎಲ್ಲ ಫುಲ್ಲು ಲೈಟಿಂಗ್ಸ್ ಹಾಕಿದ್ದಾರೆ. ಇವಾಗ ನೋಡಿ ಇವನು ಹೇಳ್ತಾನೆ ನೋಡಿ.
ಹಾಯ್ ಗಾಯ್ಸ್, ಇವ್ ನನ್ನ ತಮ್ಮ ಪುನೀತ್ ರಾಜ್ಕುಮಾರ್.
ನಮ್ ಚಾನಲ್ ಎಲ್ರು ಸಬ್ಸ್ಕ್ರೈಬ್ ಮಾಡ್ರಿ ಎಲ್ರು.
ಹಾ,
ಖಂಡಿತ ನೀವು ಸಪ್ ನಿಮ್ಮಿಂದ ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ವಿನಂತಿ.
ಆಮೇಲೆ
ಆಮೇಲೆ ಬಾಯ್, ಗುಡ್ ನೈಟ್.
ನೋಡಿ ಎಲ್ಲ ಕುತ್ಕೊಂಡು ಫನ್ನಿಯಾಗಿ ಮಾತಾಡ್ತಾ ಇದ್ವಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಹಳ್ಳಿ ಕಡೆ ಆಚೆ ಕುತ್ಕೊಂಡು ಮಾತಾಡ್ಕೊಂಡು ಏನೇನೋ ಕಾಮಿಡಿ ಮಾಡಿಕೊಂಡು ಹೇಳ್ತಾ ಇರ್ತಾರೆ. ಕೇಳೋಕ್ಕೆ ನಮಗೂ ಚೆನ್ನಾಗಿ ಅನಿಸುತ್ತೆ, ಸಖತ್ ಕಾಮಿಡಿ ಮಾಡ್ತಿರ್ತಾರೆ. ನೋಡಿ ಅಂಜಲಿ ಇವಾಗ ಡ್ರೆಸ್ ಹಾಕ್ಕೊಂಡಿದ್ದಾಳೆ, ಬೈದು ಬೈದು ಡ್ರೆಸ್ ಹಾಕ್ಸಿದ್ದಾಯ್ತು. ಇನ್ನು ಪ್ರಜು ನೋಡಿ ಬೆಳಗ್ಗಿಂದ ನನ್ನ ಕೈ ಸಿಕ್ಕಿರಲಿಲ್ಲ, ಇವಾಗ ಫೈನಲ್. ಅರ್ಶಿನ ಶಾಸ್ತ್ರ ಬಂದುಬಿಟ್ಟು next day. So next day ಎಲ್ಲ ಬೇಗ ರೆಡಿ ಆಗಿಬಿಟ್ಟು ಅರ್ಶಿನ ಶಾಸ್ತ್ರ ಮಾಡ್ತಾಯಿದ್ವಿ. ಎಲ್ಲರೂ ಕೂಡ ನಮ್ಮ ಆಂಟಿದಿರು ಕೂಡ ಬಂದಿದ್ರು. ಅಂದರೆ ನನ್ನ ಕಸಿನ್, ಅಂದರೆ ನಮ್ಮ ಅಮ್ಮನ ಕಸಿನ್ ಎಲ್ಲ ಬಂದಿದ್ರು. ಗಾಯತ್ರಮ್ಮ ಇವರು, ಈ ಶೋಭು ಆಂಟಿ ಅಂತ ಹೇಳಿ. ನೆಕ್ಸ್ಟ್ ನಮ್ಮ ಅಮ್ಮ ಆಂಟಿ ಇವರು. ಇನ್ನು ನಾವೆಲ್ಲ ಅಲ್ಲೆಲ್ಲ ಬೇ ನಾ ಬೇರೆ ಥರ ನಾವು ನಾಲ್ಕು ಜನ ಅರ್ಚನಾ, ನಾನು ಮತ್ತು ಅಂಜಲಿ, ಚಿನ್ನಿ ಸೇರಿಕೊಂಡು ಬೇರೆ ಥರ ಫೋಟೋ ತೆಗ್ಸಿದ್ವಿ. ಬೇರೆ ಬೇರೆ ಥರ ಹಂಗೆ ಫೋಟೋಶೂಟ್ನ ಮಾಡಿಸ್ಕೊಂಡ್ವಿ ನಾವು ಅವಳ ಜೊತೆ. ನೆಕ್ಸ್ಟ್ ನಮ್ಮ ಆಂಟಿದಿರ ಜೊತೆ ಎಲ್ಲ ತೆಗೆಸ್ಕೊಂಡು ನಾವೆಲ್ಲ ಒಂದು ಗ್ರೂಪಲ್ಲಿ ಒಂದು ಫೋಟೋ ತೆಗಿಸ್ಕೊಂಡ್ವಿ.
Hi guys, welcome back to my YouTube channel. Archana Arpit sorry ಅರ್ಚನಾನೇ ಬರ್ತಾಳೆ ಬಾಯಿಗೆ. ಅರ್ಪಿತನ ಮದುವೆ ರಿಸೆಪ್ಷನ್ಗೆ ಈ ಥರ ರೆಡಿ ಆಗಿದ್ವಿ ನೈಟ್ ರಿಸೆಪ್ಷನ್ಗೆ. ಸೊ ತುಂಬ ಅಂದರೆ ತುಂಬ ಶೆಕೆ ಆಗ್ತಿದೆ, ನೈಟ್ ರಿಸೆಪ್ಷನ್ ನಡೀತಿದೆ. ಸೊ ಇವಾಗ ನಾನು ಹೋಗ್ಬೇಕು ಅಲ್ಲಿಗೆ.
ರಿಸೆಪ್ಷನ್ ಎಲ್ಲ ಮುಗೀತು. ನೆಕ್ಸ್ಟ್ ಬಂದುಬಿಟ್ಟು ಇದೆ ಚಾಚುಕೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಈಗ ಇವಾಗ ಚಾಚುಕೆ ಮಾಡಬೇಕಾದ್ರೆ ಒಂದು ಹಾಡುಗಳು ಹಾಡು ಹೇಳ್ಕೊಂಡು ನಮ್ಮ ಕಡೆ ಮಾಡ್ತಿರ್ತಾರೆ. ಎಲ್ಲ ಶಾಸ್ತ್ರನೂ ತುಂಬ ಹಾಡು ಹೇಳ್ಕೊಂಡು ಮಾಡ್ತಿರ್ತಾರೆ. ಅಂದರೆ ವಯಸ್ಸಾದವ್ರ ಅಜ್ಜಿ ಹಳೆಯ ಕಾಲದ ಹಾಡುಗಳೆಲ್ಲ ಹೇಳ್ತಿರ್ತಾರೆ. ಸೊ ಹೆಣ್ಣಿನ ಕಡೆಯವ್ರಿಗೆ ಗಂಡಿನ ಕಡೆಯವ್ರು ಬೈತಾರೆ, ಗಂಡಿನ ಕಡೆಯವ್ರು ಹೆಣ್ಣಿನ ಕಡೆ ಬೈತಾರೆ. ಅಂದರೆ ಹಾಡ್ಕೊಂಡು ಹಾಡ್ಕೊಂಡು ಬೈಯೋದು. ಆಮೇಲೆ ನನಗಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ರಿಸೆಪ್ಷನ್ದು ಫೋನ್ ಸ್ವಿಚ್ ಆಫ್ ಆಗಿತ್ತು. ಎಲ್ಲ ಆಲ್ರೆಡಿ ನಾವೆಲ್ಲ ಕುತ್ಕೊಂಡಾಗ ಒಂದು ಒಂದೂವರೆ ಆಗಿತ್ತು. ಸೊ ಅದನ್ನು ಒಂದು ವಿಡಿಯೋ ತೊಗೊಂಡೆ. ನಾವು ಅಷ್ಟು ಜನ ಅಲ್ಲಿ ಕೂತಿದ್ವಿ, ನಾನು, ಚಿನ್ನಿ, ಅಂಜಲಿ, ನನ್ನ ಹಸ್ಬೆಂಡು ಮತ್ತು ಕೋಟಿಯಣ್ಣ. ಇಲ್ಲೊಂದು ಶಾಸ್ತ್ರ ಮಾಡ್ತಿದ್ದಾರೆ. ಅರ್ಪಿತನ ಕೈಲಿಗೆ ಕಾಯಿನ್ ಹಿಡಿಸ್ಬೇಕು, ಅದು ಅವಳು ಹಿಡಿಯೋ ಹಾಗಿಲ್ಲ. ಅವ್ರು ಏನೇನೋ ಪೂಸಿ ಮಾಡಿ ಪೂಸಿ ಮಾಡಿ ಕಾಯಿನ್ ಹಿಡಿಸ್ಬೇಕು. ಅವಳು ಅರ್ಪಿತಾ ನನ್ನ ಹಿಡಿಯಲ್ಲ ಹಿಡಿಯಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆಯವ್ರು ಬಂದ್ಬಿಟ್ಟು ಗಂಡಿನ ಅಣ್ಣ, ನಮ್ಮಮ್ಮ ಇಸ್ಕೋಬೇಡ ಇಸ್ಕೋಬೇಡ ಅಂತ ಹೇಳ್ಕೊಡ್ತಿದ್ದಾರೆ ಅವಳಿಗೆ. ಆ್ಯಕ್ಚುಲಿ ಅವ್ಳು ಫುಲ್ ಕವರ್ ಮಾಡ್ಕೋಬೇಕಿತ್ತು ಮುಖ, ಅವಳು ಕವರ್ ಮಾಡ್ಕೊಂಡಿಲ್ಲ, ನಗ್ನಗ್ತಾ ಅಲ್ಲೇ ಇದು ಮಾಡ್ತಾ ಇದ್ದಾಳೆ. ಇವಾಗ ಫೈನಲ್ ಆಗಿ ಇಸ್ಕೊಂತಾರೆ. ಇವಾಗ ನನ್ನ ಹಸ್ಬೆಂಡ್ ಇಸ್ಕೋ ಇಸ್ಕೋ ಅಂತ ಹೇಳ್ತಿದ್ರು, ಇವಾಗ ಇಸ್ಕೊಂತಾಳೆ ಅವಳು.
ಅಂಜಲಿ ರೆಡ್ಡಿ.
ಶಾಸ್ತ್ರಕ್ಕೆ
ರೆಡಿಯಾಗಿ ಕೂತಿದ್ದಾಳೆ.
ನೋಡಿ, ನಮ್ಮ ಕಡೆ ಮೆಹಂದಿ ಶಾಸ್ತ್ರ ಅಂದರೆ ಇದೆ. ಸೊ ಅದನ್ನು ಮದುವೆ ಆಗದೆ ಇರೋ ಲೇಡೀಸ್ಗಳು ಮಾಡಬೇಕು, ಹುಡುಗಿರು ಮಾಡಬೇಕು. ಅಂದರೆ ಹುಡುಗಿ ಫ್ರೆ ಅಂದರೆ ಮದುವೆ ಹೆಣ್ಣಿನ ಫ್ರೆಂಡ್ಸ್ ಇರ್ತಾರಲ್ವ, ಸೊ ಅವ್ರು ಮಾತ್ರ ಆ ಮೆಹಂದಿನ ಕಲಸಿ ಅಲ್ಲಿ ಇಡಬೇಕು. ಮದುವೆ ಆಗಿರೋರು ಇದಕ್ಕೆಲ್ಲ ಕರ್ಕೊಳ್ಳಲ್ಲ. ಇದು ಮತ್ತು ಮಡಕೆ ಎತ್ಕೊಬರೋದೆಲ್ಲ ಒಂದು ಶಾಸ್ತ್ರ ಇದೆ. ಅದನ್ನೆಲ್ಲ ನಾನು ವಿಡಿಯೋ ಕ್ಲಿಪ್ ತೊಗೊಂಡಿಲ್ಲ. ಸೊ ಅಲ್ಲೇನೋ ವಿಡಿಯೋ ಕ್ಯಾಮ್ರಾಗೆ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಕ್ಲಿಪ್ ಮಾಡಿಸ್ತಾ ಇದ್ರು. ನೆಕ್ಸ್ಟು ಫೈನಲಾಗಿ ಮೆಹಂದಿ ಹಚ್ಚೋದು ಅಂದರೆ ನೋಡಿ ಇದೆ. ಪಾಪ ಹುಡುಗರು ಅಣ್ಣ ಬಂದ್ಬಿಟ್ಟು ಅರ್ಚನ ಅರ್ಪಿತಂಗೆ ಆ ಥರ ಎಲ್ಲ ಫೇಸ್ಗೆಲ್ಲ ಫುಲ್ಲು ಬಳ್ದುಬಿಟ್ರು. ಅದು ಸಖತ್ ಉರಿತಿರುತ್ತೆ, ಮೆಹಂದಿ ಪೌಡ್ರ್ ಇರುತ್ತಲ್ವ, ಸೊ ಅದನ್ನು ಹಾಕಿರ್ತಾರೆ. ಸೊ ನಾನು ಎಲ್ಲ ಥರ ಫೋಟೋಸ್ ಬೇಡ, ಡಿಫ್ರೆಂಟಾಗಿ ಫೋಟೋ ತೆಗ್ಸೋಣ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾ ಇದ್ವಿ. ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾರೆ, ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ ಇಬ್ಬರು. ಮೆಹಂದಿ ಶಾಸ್ತ್ರ ಆದಮೇಲೆ ಇದೊಂದು ಶಾಸ್ತ್ರ, ಗಂಡಿನ ಬೇರೆ ಕಡೆ ಕೂರಿಸ್ತಾರೆ, ಹೆಣ್ಣಿಗೆ ಒಬ್ರನ್ನ ಕೂರಿಸ್ಕೊಂಡು ಸುತ್ತಲೂ ಏಳು ಏಳು ರೌಂಡ್ ಏನೋ ಬರುತ್ತೆ ಆ ದಾರ, ಅದನ್ನು ಅವ್ರಿಗೆ. ಫೈನಲಿ ಅರ್ಪಿತಂಗೆ ತಾಳಿ ಕಟ್ಟಾಯಿತು. ತಾಳಿಗೆ ಅಣ್ಣ ಪೂಜೆ ಮಾಡ್ತಾ ಇದ್ದಾರೆ. ಸೊ ನನ್ನ ಫೋನ್ ಇರಲಿಲ್ಲ, ನನ್ನ ಫೋನ್ ಸ್ವಿಚ್ ಆಫ್ ಆಗಿತ್ತು. ಸೊ ಇದನ್ನು ಬೇರೆಯವ್ರ ಕಡೆಯಿಂದ ವಿಡಿಯೋ ಸೆಂಡ್ ಮಾಡಿಸ್ಕೊಂಡೆ. ಅರ್ಪಿತಂಗೆ ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು, ಯಾಕಂದರೆ ಅವಳಿಗೆ ಹುಷಾರಿಲ್ಲ, ತುಂಬ ಕೋಲ್ಡ್ ಮತ್ತು ಫೀವರು ಎಲ್ಲ ಬಂದುಬಿಟ್ಟಿತ್ತು. ಇಲ್ಲಿಂದ ಸೀದಾ ಅವ್ರ ಮನೆಗೆ ಕರ್ಕೊಂಡು ಹೋದರು. ರಿಸೆಪ್ಷನ್ದು ವಿಡಿಯೋ ನಾನು ತೊಗೊಂಡಿಲ್ಲ. ಅಲ್ಲಿ ಕರ್ಕೊಂಡು ಹೋಗಿ ಹೊಸ್ಲೆಲ್ಲ ಪೂಜೆ ಮಾಡಿಸಿ ಹೊಸ್ಲಿಗೆ ಏಳು ಸಲ ಅವ್ರ ಗಂಡು ಮತ್ತು ಹೆಣ್ಣಿನ ಕಾಲನ್ನ ಒದಿಸ್ಬಿಟ್ಟು ಆಮೇಲೆ ಅವರು ಮಳೆ ಹೊಡೆಸ್ಕೊಂಡಿದ್ದಾರೆ. ಸೊ ಅರ್ಚನಾ ವಿಡಿಯೋ ಸೆಂಡ್ ಮಾಡಿದರು, ಅದನ್ನು ನಾನು ಫೈನಲಾಗಿ ಆ್ಯಡ್ ಮಾಡಿದ್ದೀನಿ. ನಾನು ಅಲ್ಲಿ ಹೋಗಿರಲಿಲ್ಲ, ನಾನು ರಿಸೆಪ್ಷನ್ ಆಗಿದ ತಕ್ಷಣ ನಾನು ಬಂದುಬಿಟ್ಟೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for the watching video. Love you all. Take care. Bye.